ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ. ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು. ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು. ಏನಿಹುದೇನೋ ಏನಿಹುದೇನೋ ಅರಿತವರಾರು. ದೇವರ ಮನೆಗಿದು ಈ ಜಗವೆಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಒಂದರ ಮೊದಲೊಳಗೆ ಬಂದಿಹುದು ಜಗವೆಲ್ಲ, ಒಂದರ ಮೊದಲೊಳಗೆ ಬಂದಿಹುದು ಜಗವೆಲ್ಲ, ಒಂದರ ಮೊದಲನು ಅರಿದರೆ, ಒಂದರ ಮೊದಲನು ಅರಿದರೆ ಜಗವು ಕಣ್ಣ ಮುಂದಿಹುದು ಸರ್ವಜ್ಞ, ಕಣ್ಣ ಮುಂದಿಹುದು ಸರ್ವಜ್ಞ. ಒಂದರ ಮೊದಲೊಳಗೆ ಬಂದಿಹುದು ಜಗವೆಲ್ಲ, ಒಂದರ ಮೊದಲೊಳಗೆ ಬಂದಿಹುದು ಜಗವೆಲ್ಲ, ಒಂದರ ಮೊದಲನು ಅರಿದರೆ, ಒಂದರ ಮೊದಲನು ಅರಿದರೆ ಜಗವು ಕಣ್ಣ ಮುಂದಿಹುದು ಸರ್ವಜ್ಞ, ಕಣ್ಣ ಮುಂದಿಹುದು ಸರ್ವಜ್ಞ. ವನಧಿಯೊಳಗಡಗಿ ತೆರೆ ವನಧಿಯೊಳಗೆ ಸೇವಂತೆ, ವನಧಿಯೊಳಗಡಗಿ ತೆರೆ ವನಧಿಯೊಳಗೆ ಸೇವಂತೆ, ಚಿನುಮಯ ನಿರ್ಪ ನಿಜದೊಳಗೆ, ಚಿನುಮಯ ನಿರ್ಪ ನಿಜದೊಳಗೆ ತ್ರೈ ಜಗದ ಜನನ ತಾನೆಂದ ಸರ್ವಜ್ಞ, ಜನನ ತಾನೆಂದ ಸರ್ವಜ್ಞ. ಕನಕದ ಕಂಕಣದ ಜನಕನೆಂದೆನಿಸಿಹುದು, ಕನಕದ ಕಂಕಣದ ಜನಕನೆಂದೆನಿಸಿಹುದು, ಕ್ಷಣಿಕವದು ರೂಪು ಎಂದರಿಯದ, ಕ್ಷಣಿಕವದು ರೂಪು ಎಂದರಿಯದ ಮನುಜ ಶುನಕ ನಲೆದಂತೆ ಸರ್ವಜ್ಞ, ಶುನಕ ನಲೆದಂತೆ ಸರ್ವಜ್ಞ. ಕಲ್ಲು ಕಾಷ್ಟದೊಳಿರುವ ಮುಳ್ಳು ಮೊನೆಯಲ್ಲಿರುವ, ಕಲ್ಲು ಕಾಷ್ಟದೊಳಿರುವ ಮುಳ್ಳು ಮೊನೆಯಲ್ಲಿರುವ, ಸುಳ್ಳು ಈ ಮಾತು ಎನಬೇಡ, ಸುಳ್ಳು ಈ ಮಾತು ಎನಬೇಡ ಪರಮಾತ್ಮ, ಎಲ್ಲೆಲ್ಲೂ ಇರುವ ಸರ್ವಜ್ಞ, ಎಲ್ಲೆಲ್ಲೂ ಇರುವ ಸರ್ವಜ್ಞ. ಕಲ್ಲು ಕಾಷ್ಟದೊಳಿರುವ ಮುಳ್ಳು ಮೊನೆಯಲ್ಲಿರುವ, ಸುಳ್ಳು ಈ ಮಾತು ಎನಬೇಡ, ಸುಳ್ಳು ಈ ಮಾತು ಎನಬೇಡ ಪರಮಾತ್ಮ, ಎಲ್ಲೆಲ್ಲೂ ಇರುವ ಸರ್ವಜ್ಞ, ಎಲ್ಲೆಲ್ಲೂ ಇರುವ ಸರ್ವಜ್ಞ. ಜಗವು ಶಿವನೊಳಗುಂಟು, ಜಗದೊಳಗೆ ಶಿವನಿಲ್ಲ. ಜಗವು ಶಿವನೊಳಗುಂಟು, ಜಗದೊಳಗೆ ಶಿವನಿಲ್ಲ. ಜಗವು ಶಿವನಿಂದ ಬೇರಿಲ್ಲ, ಜಗವು ಶಿವನಿಂದ ಬೇರಿಲ್ಲ. ಈ ಬೆಡಗನು ಅಘಹರನೆ ಬಲ್ಲ ಸರ್ವಜ್ಞ, ಅಘಹರನೆ ಬಲ್ಲ ಸರ್ವಜ್ಞ. ಸರ್ವಾಂತರ್ಯಾಮಿ ಓರ್ವನೇ ಎಂಬುವ ತತ್ವ, ಸರ್ವಾಂತರ್ಯಾಮಿ ಓರ್ವನೇ ಎಂಬುವ ತತ್ವ ನಿರ್ದಿಷ್ಟವಾಗಿ ಇರುತ್ತಿರಲು, ನಿರ್ದಿಷ್ಟವಾಗಿ ಇರುತ್ತಿರಲು ಮೋಕ್ಷವದು ಸರ್ವರಿಗೆ ಸುಲಭ ಸರ್ವಜ್ಞ, ಸರ್ವರಿಗೆ ಸುಲಭ ಸರ್ವಜ್ಞ, ಸರ್ವಜ್ಞ, ಸರ್ವಜ್ಞ. ಇವತ್ತು ಬೆಳಗ್ಗೆ ಸುವರ್ಣಮ್ಮವರು ಒಂದು ವಿನಂತಿ ಇಟ್ಟಿದ್ರು. ಏನಂದ್ರೆ, ಮಾತಾಜಿಯವರು ಬರೆದಿದ್ದ ಹಾಡನ್ನ ಯಾವ್ದಾದ್ರು ಒಂದು ಹಾಡು ಹಾಡಿ ಅಂತ ಹೇಳಿ. ಯಾವ್ದು ಹಾಡ್ಬೇಕು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಇರುವಾಗ ಈ ಮೈಕಲ್ಲಿ ಸರ್ವಜ್ಞನ ವಚನಗಳು ಪ್ರಸಾರ ಆದವು. ನೀವು ಎಷ್ಟು ಜನ ಗಮನ ಕೊಟ್ಟರು ಗೊತ್ತಿಲ್ಲ. ಯೋಗಾಂಗ ತ್ರಿವಿಧಿ ಬಂತು ಮೊದಲಿಗೆ, ಮಹಾದೇವಿ ಅಕ್ಕನವರ ಯೋಗಾಂಗ ತ್ರಿವಿಧಿ. ಅದಾದ್ಮೇಲೆ ಸರ್ವಜ್ಞನ ವಚನ ಬಂದವು. ನಾಳೆ ಬೆಳಿಗ್ಗೆನೂ ಬರ್ತವೆ, ಗಮನಿಸಿ. ಅದು ಸರ್ವಜ್ಞನ ವಚನಗಳನ್ನ ಮೊದಲು ಹಾಡ್ತಿದ್ದೆ ಗದಗಲ್ಲಿದ್ದಾಗೆಲ್ಲ. ಅಲ್ಲಿ ಒಂದು ಅಭ್ಯಾಸ ಇತ್ತು, ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ಕೇಳ್ತಿರ್ಲಿಲ್ಲ. ಅಲ್ಲಿ ಪ್ರಸಾದಕ್ಕೆ ಕೂತಾಗ ಮಾತ್ರ ಟೇಪ್ ರೆಕಾರ್ಡ್ ಇಟ್ಕೊಂಡು ಕೇಳ್ತಾ ಕೇಳ್ತಾನೆ ಪ್ರಸಾದ ಮಾಡೋದು. ಪ್ರಸಾದ ಮಾಡ್ತಂದ್ರೆ ಅದನ್ನ ನಾನ್ ಮಾಡೇ ಪ್ರಸಾದ ಮಾಡ್ತಾ ಇದ್ದಿದ್ದು, ಹಂಗ ಇಟ್ಕೊಂಡಿದ್ವಿ ಅಲ್ಲಿ. ಅವಾಗ್ಲೇ ಕಲ್ತ್ಕೊಳ್ಳೋದು ಕೇಳ್ತಾ ಕೇಳ್ತಾ ಕೇಳ್ತಾ. ಯಾಕೆ ಇನ್ನೇನ್ ಬೇರೆ ಅವಾಗೇನು ಬೇರೆ ಜವಾಬ್ದಾರಿಗಳಾಗ್ಲಿ, ಓಡಾಟ ಆಗ್ಲಿ, ಟೆನ್ಷನ್ನು ಏನು ಇರ್ಲಿಲ್ಲ ಅವಾಗ. ಅವು ಮಾತಾಜಿಯವರು ಮಾಡಿರ್ತಕ್ಕಂಥ 2 ಕ್ಯಾಸೆಟ್ಗಳಿದ್ವು ಅವಾಗ. 25 ವರ್ಷದ ಹಿಂದೆನೆ ಮಾಡಿದ್ದಾರೆ, 25-26 ವರ್ಷ ಆಯ್ತು. ಸರ್ವಜ್ಞ ವಾಣಿ ಅಂತ ಒಂದು, ಸರ್ವಜ್ಞ ಸಂದೇಶ. ಒಂದು ಕ್ಯಾಸೆಟ್ ಅಲ್ಲಿ 1 ಗಂಟೆ ಅಂದ್ರೆ ಬೆಳೆ ಎ ಸೈಡ್ ಅರ್ಧ, ಎ ಸೈಡ್ ಬಿ ಸೈಡ್ ಅಂತ ಇರ್ತಿತ್ತಲ್ಲ ಅವಾಗ, ಅರ್ಧ ಗಂಟೆ ಅರ್ಧ ಗಂಟೆ. ಅದ್ರಲ್ಲಿ ಒಂದೊಂದು ಕಂತು ಅಂತ ಮಾಡ್ಕೊಂಡಿದ್ದಾರೆ ಅವ್ರು. ಒಂದು ಕಂತಿಗೆ 6 ವಚನ, 8 ವಚನ, 10 ವಚನ ಹಾಡ್ಸಿದ್ದಾರೆ. ಬಹಳ ಚೆನ್ನಾಗಿ ಹಾಡಿದ್ದಾರೆ. ಇನ್ನೊಂದು ಸರ್ವಜ್ಞ ಸಂದೇಶ ಅಂತ ಹೇಳಿ ಅದು ಸೇಮ್ ಅದೇ ದಾಟಿಲೆ ಹಾಡಿದ್ದಾರೆ. ಆ 2 ವಚನಗಳು ನಮ್ಗೆ ಈಗ ಪೆನ್ ಡ್ರೈವ್ ಅಲ್ಲಿ ಒಂದ್ ಸಿಕ್ಕಿದೆ, ಸರ್ವಜ್ಞವಾಣಿ ಸಿಕ್ಕಿದೆ, ಸರ್ವಜ್ಞ ಸಂದೇಶ ಇನ್ನೂ ಸಿಕ್ಕಿಲ್ಲ. ಸಿಗುತ್ತೆ ಅದು ಇಷ್ಟರೊಳಗೆ, ಅದು ಸಿಗೋಂಗ್ ಮಾಡ್ತೀನಿ ಅದನ್ನ. ಆ ಸರ್ವಜ್ಞ ವಾಣಿಯಲ್ಲಿ ಇದು ಮೊದಲಿಗೆ ಬೆಳಗು ಮೂಡುವ ಮುನ್ನ ನಿದ್ರೆಯಂ ತಿಳಿದೆದ್ದು, ಅದನ್ನು ವಚನ ಹಾಕಿ, ಅದನ್ನೇ ಅವ್ರು ಬರ್ದಿರೋದನ್ನೇ ಹಾಕಿ ಆಮೇಲೆ ಈ ವಚನಗಳು ಶುರು ಆಗ್ತವೆ. ಅದರಲ್ಲಿ ಮೊದಲನೇ ಕಂತು ಇದೇನೆ, ಸೃಷ್ಟಿ ಬಗ್ಗೆ ಹೇಳಿರ್ತಕ್ಕಂಥದ್ದು. ಸೃಷ್ಟಿ ಮತ್ತು ಪರಮಾತ್ಮನಿಗಿರುವ ಸಂಬಂಧ ಏನು, ಇದ್ರ ಬಗ್ಗೆ ಅನೇಕ ವಾದಗಳು, ಅನೇಕ ಚರ್ಚೆಗಳು ಎಲ್ಲ ಆಗಿದೆ. ಬೇರೆ ಬೇರೆ ಧರ್ಮದಲ್ಲಿ ಬೇರೆ ಬೇರೆ ತರಹ ಹೇಳ್ತಾರೆ. ಅದ್ರಲ್ಲಿ ನಮ್ಮ ಶರಣರ ಸೃಷ್ಟಿಯ ರಚನೆ ಹೇಳುವ ಕ್ರಮ ಏನಿದೆ ಅದು ಉಪನಿಷತ್ತಿಗೆ ಬಹಳ ಸಮೀಪ ಇದೆ. ಉಪನಿಷತ್ತಿನಲ್ಲಿ ಸೃಷ್ಟಿಯ ಕ್ರಮ ಹೇಳೋದು ಮತ್ತು ವಚನ ಸಾಹಿತ್ಯದಲ್ಲಿ ಸೃಷ್ಟಿಯ ಕ್ರಮ ಹೇಳೋದು ಹೆಚ್ಚು ಕಡಿಮೆ ಒಂದೇ, ಬಹಳ ವ್ಯತ್ಯಾಸ ಏನಿಲ್ಲ. ಸ್ವಲ್ಪ ಹೆಸರುಗಳಷ್ಟೇ ವ್ಯತ್ಯಾಸ ಆಗುತ್ತೆ. ಹೆಸರುಗಳೇನು ಕೊಟ್ಟಿದ್ದಾರೆ ಮೊದಲಿಗೆ ಅವುಗಳಲ್ಲಷ್ಟೇ ವ್ಯತ್ಯಾಸ ಇದೆ ಬಿಟ್ರೆ ಸ್ವಲ್ಪ ಇನ್ನು ಶರಣರು ಇನ್ನೂ ಹಿಂದಕ್ಕೆ ಹೋಗಿ ಅತ್ಯಂತ ಸೂಕ್ಷ್ಮವಾದ ಸ್ತರಗಳಲ್ಲಿ, 6 ಸ್ತರಗಳಲ್ಲಿ ಸೃಷ್ಟಿಯ ಕ್ರಮವನ್ನು ಹೇಳ್ತಾರೆ. ಸಹಜದಿಂದ ನಿರಾಲಂಬವಾಯಿತು, ನಿರಾಲಂಬದಿಂದ ನಿರಾಳವಾಯಿತು, ನಿರಾಳದಿಂದ ನಿರವಯವಾಯಿತು, ನಿರವಯದಿಂದ ನಿಷ್ಕಳವಾಯಿತು, ನಿರವಯದಿಂದ ಆದಿಯಾಯಿತು, ಆದಿಯಿಂದ ಆದಿಯಲ್ಲಿ ಮೂರ್ತಿಗೊಂಡನೊಬ್ಬ ಶರಣ. ಈವರೆಗೆ 6 ಹಂತಗಳಲ್ಲಿ ಹೇಳ್ತಾರೆ. ಅದನ್ನ ಸರ್ವಜ್ಞ ಬಹಳ ಸರಳೀಕರಿಸಿ ತ್ರಿಪದಿಗಳಲ್ಲಿ ಹೇಳ್ತಾನೆ. ಒಂದರ ಮೊದಲೊಳಗೆ ಬಂದಿಹುದು ಜಗವೆಲ್ಲ, ಒಂದರ ಮೊದಲನ್ನು ಅರಿದರೆ ಜಗವು ಕಣ್ಣ ಮುಂದಿಹುದು ಸರ್ವಜ್ಞ. ಅಂದ್ರೆ ಒಂದರಿಂದನೇ ಬಂದಿರೋದು, ಒಳ್ಳೇದಿರ್ಲಿ ಕೆಟ್ಟದ್ದಿರ್ಲಿ, ಆ ದೇಶ ಈ ದೇಶ, ಆ ಧರ್ಮ ಈ ಧರ್ಮ ಅಂತ ಇಲ್ಲ, ಎಲ್ಲದೂ ಬಂದಿರೋದು ಒಂದರಿಂದನೇ. ಈ ಸೂರ್ಯನಿಂದ ಭೂಮಿ ಬಂದಿದೆ ಅಂತ ಎಲ್ರಿಗೂ ಗೊತ್ತಿದೆ. ಸೂರ್ಯ ಆಕಾಶದಿಂದ ಅಥವಾ ವಾಯುವಿನಿಂದ, ಗ್ಯಾಸ್, ಅದರಿಂದ ಅಗ್ನಿ, ಅಗ್ನಿಯಿಂದ ಅಪ್ಪು, ಅಪ್ಪುವಿನಿಂದ ಪೃಥ್ವಿ, ಈ ಕ್ರಮದಲ್ಲಿ ಸೃಷ್ಟಿಯಾಯಿತು ಅಂತ ಹೇಳಿ ಶರಣರು ಹೇಳ್ತಾರೆ. ಒಟ್ಟು ಮೂಲ ಮಹಾಲಿಂಗ ಅಂತ ಕರೀತಾರೆ. ಮಹಾಲಿಂಗಕ್ಕಿಂತಲೂ ಇನ್ನು ಮೂಲ ಅಂದ್ರೆ ನಿಷ್ಕಲಲಿಂಗ, ಶೂನ್ಯ, ಅದು ಒಂದೇ. ಒಂದು ಅಂತ ಹೇಳೋದು ಅನಿವಾರ್ಯ ಅಂತ ಹೇಳ್ತಿದ್ದಾರೆ ಅಷ್ಟೇ ಸರ್ವಜ್ಞ. ಆದ್ರೆ ಶೂನ್ಯದಿಂದ ಬಂದಿರತಕ್ಕಂಥದ್ದು ಅಂದ್ರೆ ಎಲ್ಲರೂ ಒಂದೇ, ಎಲ್ಲವೂ ಒಂದೇ. ಒಂದರ ಮೊದಲೊಳಗೆ ಬಂದಿಹುದು ಜಗವೆಲ್ಲ, ಒಂದರ ಮೊದಲು ನೋಡಿದರೆ ಜಗವು ಕಣ್ಣ ಮುಂದೆ ಹೋದು. ಆ ಪರಮಾತ್ಮನ ಅರ್ಥ ಬಿಟ್ರೆ, ದೇವರನ್ನ ಅರ್ಥ ಮಾಡ್ಕೊಂಡ್ರೆ ಜಗತ್ತು ಭೇದ ಅನ್ನುವಂಥದ್ದೇ ಇಲ್ಲ, ಎಲ್ಲದೂ ತನ್ನದೇ, ಎಲ್ಲ ಜಗತ್ತು ಕಣ್ಣ ಮುಂದೆ ಇರುತ್ತೆ. ಆಮೇಲೆ ಈ ಸೃಷ್ಟಿ ಮತ್ತು ಪರಮಾತ್ಮನಿಗಿರೋ ಸಂಬಂಧ ಎರಡು ವಚನಗಳಲ್ಲಿ ಹೇಳ್ತಾರೆ. ವನಧಿಯೊಳಗಡಗಿ ತೆರೆ ವನಧಿಯೊಳಗೆ ಎಸೆವಂತೆ, ಚಿನುಮಯ ನಿರ್ಪ ನಿಜದೊಳಗೆ ತ್ರೈ ಜಗದ ಜನನ ತಾನೆಂದ ಸರ್ವಜ್ಞ. ವನಧಿ ಅಂದ್ರೆ ಧಿ ಅಂದ್ರೆ ನೀರು, ಗೊತ್ತಾಯ್ತಲ್ಲ. ವನ ಅಂದ್ರೆ ಕಾಡು, ನೀರಿನ ಕಾಡು ಅಂದ್ರೆ ಸಮುದ್ರ. ವನಧಿಯೊಳಗಡಗಿ ತೆರೆ ವನಧಿಯೊಳಗೆ ಎಸೆವಂತೆ ಅಂದ್ರೆ ಸಮುದ್ರದಲ್ಲಿ ತೆರೆಗಳು ಹುಟ್ಟುತ್ತವೆ. ಎಲ್ಲಿರ್ತಾವು? ಸಮುದ್ರದಲ್ಲಿ ಇರ್ತವೆ. ಸಮುದ್ರದೊಳಗೆ ಎದ್ದೇಳ್ತವೆ, ಸಮುದ್ರದೊಳಗೆ ಮುಳುಗ್ತವೆ. ಹುಟ್ಟೋದು ಅಲ್ಲೇ, ಲೀಲೆ ಆಡೋದು ಅಲ್ಲೇ. ಹಾಗೆ ಜಗತ್ತುಗಳು ಎಷ್ಟು ಬ್ರಹ್ಮಾಂಡಗಳಿದಾವ ಅವೆಲ್ಲ ಪರಮಾತ್ಮ ಅನ್ನೋ ಸಮುದ್ರದಿಂದ ಮೇಲೆದ್ದಿರ್ತಕ್ಕಂಥದ್ದು. ಅದನ್ನ ಉಪನಿಷತ್ತುಗಳು ಒಂದು ಮಾತು ಹೇಳ್ತಾ, ಬಹಳ ಅದ್ಭುತವಾಗಿ ಮಾತು ಹೇಳುತ್ತೆ. ಪರಮಾತ್ಮ ತನ್ನ ಈ ಅನಂತ ಕೋಟಿ ಬ್ರಹ್ಮಾಂಡಗಳ ಸೃಷ್ಟಿ ಮಾಡಿದಾನಲ್ಲ, ಅವನು ಎಷ್ಟು ಶಕ್ತಿವಂತ ಅಂದ್ರೆ ಒಂದು ಕಾಲು ಭಾಗಕ್ಕಿಂತ ಕಡಿಮೆ. ಇಷ್ಟು ಅನಂತ ಕೋಟಿ ಬ್ರಹ್ಮಾಂಡಗಳು ಸೇರಿದ್ರೆ ಕಾಲು ಭಾಗಕ್ಕಿಂತ ಕಡಿಮೆ ಅಂತೆ. ಇನ್ನು ಮುಕ್ಕಾಲು ಭಾಗ ಹಂಗೆ ಸೃಷ್ಟಿ ಆಗ್ಲಾರ್ದೆ ಉಳಿದಿದೆ ಅಂತ ಹೇಳೋದು. ಅಷ್ಟು ಅದ್ಭುತ ಪರಮಾತ್ಮನ ಶಕ್ತಿ ಅಂತ. ಇನ್ನು ಸೃಷ್ಟಿ ಅಂತ್ಯವೇ ಸಿಕ್ಕಿಲ್ಲ ವಿಜ್ಞಾನಿಗಳಿಗೆ. ಎಷ್ಟು ಬ್ರಹ್ಮಾಂಡಗಳಿದಾವೆ, ಎಷ್ಟು ಗ್ಯಾಲಕ್ಸೀಸ್ ಇದಾವೆ ಲೆಕ್ಕ ಹಾಕಕ್ಕಾಗಿಲ್ಲ ವಿಜ್ಞಾನಿಗಳ ಕೈಯಲ್ಲಿ. ಇನ್ನೂ ಇದೆ, ಇನ್ನೂ ಇದೆ ಅಂತ ಹೇಳ್ತಿದಾರಷ್ಟೇ.
ಹಾಗೆ ಪರಮಾತ್ಮನ ಸಮುದ್ರದಲ್ಲಿ ಇವೆಲ್ಲ ಮೇಲಿದೆ. ವನಧಿಯೊಳಗಡಗಿತೆರೆ ವನಧಿಯೊಳಗೆ ಸೆವಂತೆ ಚಿನ್ಮಯ ನಿರ್ಪ ನಿಜದೊಳಗೆ ತ್ರೈಜಗದ ಜನನ ತಾನಿಂದ. ತ್ರೈಜಗ ಅಂದ್ರೆ ಇದೆ ಸ್ವರ್ಗ ಮರ್ತ್ಯ ಪಾತಾಳ ಅಂತ ಅಂತಾರಲ್ಲ, ಹಾಗೆ ತ್ರೈಜಗ ಅಂತ ಸುಮ್ಮನೆ ಸಾಂಕೇತಿಕವಾಗಿ ಹೇಳಿದಾನೆ ಅಷ್ಟೇ. ಕನಕತಾ ಕಂಕಣದ ಜನಕನೆಂದೆನಿಸುವುದು ಕ್ಷಣಿಕವಾದ ರೂಪು ಎಂದರಿಯದ ಮನುಜ ಶುನಕನಲೆದಂತೆ ಸರ್ವಜ್ಞ. ಕನಕ ಅಂದ್ರೆ ಚಿನ್ನ, ಅಂದ್ರೆ ಎಲ್ಲಾ ಒಡವೆಗಳಿಗೆ ಎಲ್ಲಾ ಕಂಕಣಕ್ಕೆ ಮೂಲ ಚಿನ್ನವೇ. ಆ ಮೂಲ ಚಿನ್ನ ನೋಡ್ಬಿಟ್ರೆ ಆಭರಣ ಎಲ್ಲ ಒಂದೇ, ಆಭರಣದಲ್ಲಿ ವ್ಯತ್ಯಾಸ ಇಲ್ಲ. ಕನಕ ಅದು ಕಂಕಣ ಅನ್ರಿ, ಓಲೆ ಅನ್ರಿ, ಜುಮ್ಕಿ ಅನ್ರಿ, ಡಾಬು ಅನ್ರಿ, ಮತ್ತೇನಾರ ಅನ್ರಿ, ಆದ್ರೆ ಹಿಂದೆ ಇರ್ತಕ್ಕಂಥ ಚಿನ್ನ ಮಾತ್ರ ಒಂದೇ. ಹಾಗೆ ಕನಕತಾ ಕಂಕಣದ ಜನಕನೆಂದೆನಿಸುವುದು, ಅದನ್ನು ಕಂಕಣ ಮುರಿದು ಮತ್ತೇನು ಮಾಡ್ಬೋದು, ಸರ ಮಾಡ್ಬೋದು, ಸರ ಮುರಿದು ಮತ್ತೇನು ಮಾಡ್ಬೋದು. ಹಾಗೆ ಈ ರೂಪಗಳೆಲ್ಲ ಏನಿದಾವೆ ಇವು ಕ್ಷಣಿಕ. ಕ್ಷಣಿಕವಾದ ರೂಪು ಎಂದರಿಯದ ಮನುಷ್ಯ ಶುನಕನಲೆದಂತೆ. ಯಾರು ಕ್ಷಣಿಕ ಅಂತ ತಿಳ್ಕೊಂಡು ಶಾಂತವಾಗಿ ಸಮಾಧಾನವಾಗಿ ಮೌನವಾಗಿರೋದಿಲ್ಲ, ಜಗಳ ಆಡ್ಕೊಂತ ಅಡ್ಡಾಡ್ತಾನೆ. ಅವನ ಜೀವನ ಹೇಗಿರುತ್ತೆ ಅಂದ್ರೆ ನಾಯಿಯ ಜೀವನ ಇದ್ದ ಹಾಗೆ. ನಾಯಿಗಳಂಗ್ ಜಗಳ ಆಡ್ತಿರ್ತಾವಲ್ಲ, ಹಂಗೆ ಮನುಷ್ಯನ ಜೀವನ ಆಗತ್ತೆ ಶುನಕನಲೆದಂತೆ ಸರ್ವಜ್ಞ. ಮುಂದೆ ಇನ್ನೆರಡು ಪರಮಾತ್ಮ ಮತ್ತು ಜಗತ್ತಿಗಿರುವ ಸಂಬಂಧ. ಕಲ್ಲು ಕಾಷ್ಟದೊಳಿರುವ ಮುಳ್ಳು ಮನೆಯಲ್ಲಿರುವ ಸುಳ್ಳು ಈ ಮಾತು ಎನಬೇಡ, ಪರಮಾತ್ಮ ಎಲ್ಲೆಲ್ಲೂ ಇರುವ ಸರ್ವ. ಇಲ್ಲಿ ಕಲ್ಲು ಕಾಷ್ಟದೊಳಿರುವ ಅಂತಂದ್ರೆ ಇದರ ಅರ್ಥ ಪ್ರತಿಯೊಂದು ಅಣುವಿಗೂ ಪರಮಾತ್ಮನಾಗುವ ಶಕ್ತಿ ಇದೆ ಅಂತ ಅರ್ಥ. ಕಲ್ಲು ಅಂದ್ರೆ ಕಠಿಣ, ಕಾಠಿಣ್ಯ ಅಂತ ತಗೊಳ್ಳಿ, ಮುಳ್ಳು ಅಂದ್ರೆ ಕ್ರೌರ್ಯ ಅಂತ ಇಟ್ಕೊಳ್ಳಿ. ಕಾಠಿಣ್ಯದ ನಡುವೆ ಕ್ರೌರ್ಯದ ನಡುವೆಯೂ ಅಂಥವರಲ್ಲೂ ಪರಮಾತ್ಮ ಇದ್ದಾನೆ, ಎಲ್ಲ ಕಡೆಯಲ್ಲೂ ಪರಮಾತ್ಮ ಇದ್ದಾನೆ. ಕಲ್ಲು ಕಾಷ್ಟದೊಳಿರುವ ಮುಳ್ಳು ಮೊನೆಯಲ್ಲಿರುವ, ಕಾಷ್ಟ ಅಂದ್ರೆ ಕಟ್ಟಿಗೆ, ಕಲ್ಲು ಕಾಷ್ಟ ಮುಳ್ಳು ಮೊನೆಯಲ್ಲಿ ಎಲ್ಲದರಲ್ಲೂ ಪರಮಾತ್ಮ ಇದ್ದಾನೆ, ಎಲ್ಲೆಲ್ಲೂ ಇರುವ ಸರ್ವ. ಇನ್ನೊಂದು ಬೆಡಗು ಹೇಳ್ತಾನೆ, ಅದು ಬೆಡಗು ಅಂತಾನೆ ಅವನೇ ಕರೆದು ಬಿಡ್ತಾನೆ ಸರ್ವಜ್ಞ. ಜಗವು ಶಿವನೊಳಗುಂಟು, ಜಗದೊಳಗೆ ಶಿವನಿಲ್ಲ, ಜಗವು ಶಿವನಿಂದ ಬೇರಿಲ್ಲ, ಈ ಬೆಡಗನು ಅಘಹರನೆ ಬಲ್ಲ ಸರ್ವಜ್ಞ. ಜಗತ್ತಿನೊಳಗಡೆ ಜಗ ಎಲ್ಲವೂ ಶಿವನೊಳಗೆ ಇದೆ, ಶಿವನಿಂದನೇ ಬಂದಿರತಕ್ಕಂಥದ್ದು. ಆದ್ರೆ ಜಗತ್ತಿನಲ್ಲಿ ಶಿವ ಇಲ್ಲ ಅಂತ ಹೇಳ್ದ. ಜಗತ್ತಿನಲ್ಲಿ ಶಿವ ಇಲ್ಲ ಅಂದ್ರೆ ಎಲ್ಲಿ ಜನನ ಮರಣ ದುಃಖ ಜಗಳ ಕೋಪ ತಾಪ ಎಲ್ಲಿ ಭವ ಇದೆಯೋ ಅಲ್ಲಿ ಶಿವ ಇಲ್ಲ. ಆ ಭವಕ್ಕೆ ಶಿವನಾಗುವ ಶಕ್ತಿ ಇದೆ, ಆದ್ರೆ ಅಲ್ಲಿ ಶಿವ ಇಲ್ಲ ಅಂತ. ಅದಕ್ಕೆ ಬೆಡಗು ಅಂತಾನೆ ಕರೀತಾನ ಅವನು. ಜಗವು ಶಿವನೊಳಗುಂಟು, ಜಗದೊಳಗೆ ಶಿವನಿಲ್ಲ, ಜಗವು ಶಿವನಿಂದ ಬೇರಿಲ್ಲ, ಈ ಬೆಡಗನು ಅಗಹರನೇ ಬಲ್ಲ. ಅಗಹರ ಅಂದ್ರೆ ಶಿವನೇ, ಅವನೇ ಬಲ್ಲ ಅಂತ.
ಕೊನೆಯದಾಗಿ ಹೇಳ್ತಾನೆ, ಸರ್ವಾಂತರ್ಯಾಮಿ ಓರ್ವನೆ ಎಂಬುವ ತತ್ವ ನಿರ್ದಿಷ್ಟವಾಗಿ ಇರುತ್ತಿರಲು ಮೋಕ್ಷವದು ಸರ್ವರಿಗೆ ಸುಲಭ ಸರ್ವಜ್ಞ. ಅಂದ್ರೆ ಪರಮಾತ್ಮ ಸರ್ವಾಂತರ್ಯಾಮಿ, ಆದ್ರಿಂದ ಮೋಕ್ಷವನ್ನ ಎಲ್ಲರೂ ಪಡಿಬೋದು. ಆ ಜಾತಿ ಈ ಜಾತಿ, ಆ ಕುಲ ಈ ಕುಲ, ಹೆಣ್ಣು ಗಂಡು, ಹೆಣ್ಣಿಗೆ ಮೋಕ್ಷ ಇಲ್ಲ ಅಂತ ಏನೇ ಹೇಳಿದ್ರ ಹಿಂದಿನ ಕೆಲವು ಧರ್ಮಗಳು, ಅದೆಲ್ಲ ಸುಳ್ಳು. ಎಲ್ಲದರಲ್ಲಿಯೂ ಪರಮಾತ್ಮ ಇರೋದ್ರಿಂದ, ಅವನು ಸರ್ವಾಂತರ್ಯಾಮಿ ಆಗಿರೋದ್ರಿಂದ ಎಲ್ಲರಿಗೂ ಸಾಧ್ಯವಿದೆ ಅನ್ನುವ ಮಾತನ್ನ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಇವತ್ತು ವಿಶೇಷ ಅಂದ್ರೆ ಗೋಕಾಕಿನಿಂದ ಒಂದು 6 ಜನ ಹಿರಿಯರು ಬಂದಿದ್ದಾರೆ. ಹೋದ್ರ? ಬಂದಿದ್ರು. ಅವ್ರ ಪ್ರಾರ್ಥನೆಗೆ ಉಳಿಲಿಲ್ಲ ಅಂತ ಕಾಣಿಸುತ್ತೆ. ಇನ್ನು ನಮ್ಮ ಶಿವಮೊಗ್ಗದಿಂದ ಬಾಳಣ್ಣ ಅಂತ ಬಂದೆ ಹಾಡಿದ್ರಲ್ಲ 2 ವಚನಗಳನ್ನ, ಬಹಳ ಹಳೆ ಪರಿಚಯ ಹೇಳಿದ್ರು ಅವರು. ಎಷ್ಟು ಹಳೆ ಪರಿಚಯ ಹೇಳಿದ್ರು ನನಗೆ ನೆನಪಿಲ್ಲ, ಅಷ್ಟು ಹಳೆ ಪರಿಚಯ ಹೇಳಿದ್ರು. ಅಂದ್ರೆ 27-28 ವರ್ಷಗಳ ಹಿಂದೆ ಶರಣಮೇಳ ಪ್ರಚಾರದಲ್ಲಿ ನಾವು ಒಟ್ಟಿಗೆ ಇದ್ವಿ. ಈಗ ಅವರು ಶಿವಮೊಗ್ಗದಲ್ಲಿ ನೆಲೆಸಿ ಇವತ್ತು ಅನ್ನಪೂರ್ಣಕ್ಕವ್ರು ನೋಡ್ಬೇಕು ಅನ್ನೋ ದೃಷ್ಟಿಯಿಂದನೇ ಬಂದಿದ್ದಾರೆ. ಅಂದ್ರೆ ಅಂತ ಶರಣ ಸಂಬಂಧ, ಭಕ್ತಿ ಸಂಬಂಧ ಅವ್ರು ಬಂದಿದ್ದಾರೆ ಅಂತ ಈ ನಮ್ ಇಬ್ರು ತಾಯಂದ್ರು ಬಂದಿದ್ದಾರೆ, ಮೀನಾಕ್ಷಿ ಮತ್ತು ಕಮಲಮ್ಮ. ಇಲ್ಲದ್ರೆ ಅವ್ರು ಬರೋ ಪೈಕಿ ಅಲ್ಲ ಇವರಿಬ್ರು. ಅವ್ರು ಬಂದಿದ ನೋಡಿ, ದೂರದವ್ರು ಬಂದು ಹತ್ರದವ್ರನ್ನ ಕರ್ಕೊಂಡ್ ಬರ್ಬೇಕು, ಹಂಗಾಗಿದೆ. ಎಲ್ಲರಿಗೂ ಶುಭವಾಗ್ಲಿ ಅಂತ ಹಾರೈಸ್ತಾ ಇಲ್ಲಿಗೆ ಇವತ್ತಿನ ಚಿಂತನವನ್ನ ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣ ಶರಣ.